ಇಂದಿನ ಪತ್ರಿಕೆಗಳ ಇಣುಕುನೋಟ. ಸಾಧನೆಯ ವರ್ಷ, ಮೋದಿ ಹರ್ಷ. 2024ರ ಪ್ರಗತಿಯನ್ನು ತೆರೆದಿಟ್ಟ ಪ್ರಧಾನಿ, ವಿಕಸಿತ ಭಾರತ ಸಾಕಾರಕ್ಕೆ ಸಾಮೂಹಿಕ ಯತ್ನ. ಹೊಸ ವರ್ಷಕ್ಕೆ ಹೆಜ್ಜೆ ಇಟ್ಟ ಮೊದಲ ದೇಶ ಪೂರ್ವದ ತುದಿಯ ಬಶಿಯಾನಿಯಾ. 2025ಕ್ಕೆ ನ್ಯೂಜಿಲೆಂಡ್ ಭರ್ಜರಿ ಸ್ವಾಗತ. ಡಿಜಿಟಲ್ ಜನಗಣಮನ, ನಂಬರ್ 1 ಜನಸಂಖ್ಯಾ ರಾಷ್ಟ್ರಕ್ಕೆ ಜನಗಣತಿ ಹಬ್ಬ, ಹೊರಬರಲಿದೆ ಅಧಿಕೃತ ಜನಸಂಖ್ಯೆ. H-1B ವ್ಯವಸ್ಥೆ ಸುಧಾರಣೆ ಅಗತ್ಯ, ಧೋರಣೆಯನ್ನು ಹಠಾತ್ ಬದಲಾಯಿಸಿದ ಎಲಾನ್ ಮಸ್ಕ್. ವಿಶ್ವ ಚೆಸ್ ಬ್ಲಿಟ್ಸ್ ಚಾಂಪಿಯನ್ಶಿಪ್, ಹಂಪಿ ನಿರ್ಗಮನ, ಅಗ್ರಸ್ಥಾನದೊಂದಿಗೆ ಕ್ವಾರ್ಟರ್ಗೆ ವೈಶಾಲಿ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಜನವರಿ 16ರಿಂದ ವಾಲ್ಮೀಕಿ ಜೀವನಾಧಾರಿತ ಫಲಪುಷ್ಪ ಮೇಳ, ಗಣರಾಜ್ಯೋತ್ಸವ ಪ್ರಯುಕ್ತ ಲಾಲ್ಬಾಗ್ನಲ್ಲಿ 11 ದಿನ ಪ್ರದರ್ಶನ. ಪಡಿತರ ಒಟಿಪಿ ಸೌಲಭ್ಯ ಬಂದ್, ಕಾಳಸಂತೆಯಲ್ಲಿ ಆಹಾರ ಪದಾರ್ಥಗಳ ಮಾರಾಟ ತಡೆಗೆ ಸರ್ಕಾರದಿಂದ ಕ್ರಮ. ನವೋದ್ಯಮಗಳ ಹೊಸ ಪರ್ವ, ಸವಾಲು ಎದುರಿಸಿ ಗೆದ್ದ ಭಾರತೀಯ ಸ್ಟಾರ್ಟ್ಅಪ್ಗಳು. ಎಸ್ಎಸ್ಎಲ್ಸಿ ಫಲಿತಾಂಶ ಹೆಚ್ಚಳಕ್ಕೆ ಕ್ರಮ, 26ನೇ ಸ್ಥಾನಕ್ಕೆ ಕುಸಿದಿರುವ ರಾಮನಗರ ಜಿಲ್ಲೆ ಎರಡಂಕಿ ಸ್ಥಾನವನ್ನು ಒಂದಂಕಿಗೆ ಇಳಿಸುವ ಗುರಿ. ಕೆಎಸ್ಆರ್ಟಿಸಿ ಆರೋಗ್ಯಕ್ಕೆ 6ರಂದು ಸಿಎಂ ಚಾಲನೆ, ನಗದು ರಹಿತ ವೈದ್ಯಕೀಯ ಚಿಕಿತ್ಸಾ ಯೋಜನೆ, ಸಾರಿಗೆ ನೌಕರರ ಬಹುದಿನಗಳ ಕನಸು ನನಸು.